ಇಂದು ಭಾನುವಾರದ ದಿನ. ಈ ದಿನ ಸೂರ್ಯದೇವರನ್ನು ಪೂಜಿಸುವ, ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವ ಸಂಪ್ರದಾಯ ಬಹಳ ಹಿಂದಿನಿಂದಲೂ ಇದೆ. ಭಾನುವಾರದ ದಿನದಂದು ನಾವು ಸೂರ್ಯದೇವನನ್ನು ಪೂಜಿಸುವುದರಿಂದ, ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ಸಮಾಜದಲ್ಲಿ ಕೀರ್ತಿ, ಗೌರವ ದೊರೆಯುವುದು, ಉತ್ತಮ ಆರೋಗ್ಯವನ್ನು ಪಡೆಯಬಹುದು, ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಬಹುದು ಎನ್ನುವ ನಂಬಿಕೆಯಿದೆ. ನಾವು ಎಷ್ಟೇ ಪ್ರಯತ್ನವನ್ನು ಮಾಡಿದರೂ ಯಾವುದರಲ್ಲೂ ಯಶಸ್ಸು ಸಿಗುತ್ತಿಲ್ಲವೆಂದಾದರೆ ಅದು ಸೂರ್ಯನ ಕೋಪದ ಪರಿಣಾಮವಾಗಿರುತ್ತದೆ. ಸೂರ್ಯದೇವನ ಪೂಜೆಯನ್ನು ಮಾಡಿ ಆತನಿಗೆ ಅರ್ಘ್ಯವನ್ನು ಅರ್ಪಿಸುವುದು ಸೂರ್ಯ ದೋಷವನ್ನು ತೆಗೆದುಹಾಕುತ್ತದೆ. ಭಾನುವಾರದ ದಿನದಂದು ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವುದರ ಜೊತೆಗೆ ಇಂತಹ ವಸ್ತುಗಳನ್ನು ದಾನ ಮಾಡುವುದು ನಮ್ಮನ್ನು ಸೂರ್ಯನ ಧನವಂತರನ್ನಾಗಿ, ಶ್ರೀಮಂತರನ್ನಾಗಿ ಮಾಡುತ್ತದೆ. ಭಾನುವಾರವಾದ ಇಂದು ಯಾವ ವಸ್ತುಗಳನ್ನು ದಾನ ಮಾಡುವುದು ಒಳ್ಳೆಯದು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. 1. ಭಾನುವಾರದ ದಿನದಂದು ನೀವು ದಾನದಂತಹ ಪುಣ್ಯ ಕಾರ್ಯವನ್ನು ಮಾಡುವ ಮುನ್ನ ಸ್ನಾನ ಮಾಡಿ ಶುದ್ಧರಾಗಿ ಸೂರ್ಯನನ್ನು ಪೂಜಿಸಿ. ಸಾಧ್ಯವಾದರೆ ಅರ್ಘ್ಯವನ್ನು ಕೂಡ ಅರ್ಪಿಸಿ. 2. ಭಾನುವಾರದ ದಿನದಂದು ಸೂರ್ಯದೇವನಿಗೆ ಪ್ರಿಯವಾದಂತಹ ಕಡಲೆಬೇಳೆ, ತೊಗರಿಬೇಳೆ, ಬೆಲ್ಲ, ಗೋಧಿ ಹಾಗೂ ತಾಮ್ರದ ಲೋಹದಿಂದ ತಯಾರಿಸಿದ ವಸ್ತುಗಳನ್ನು ಅಗತ್ಯವಿರುವವರಿಗೆ, ಬಡವರಿಗೆ ಅಥವಾ ನಿರ್ಗತಿಕರಿಗೆ ದಾನವಾಗಿ ನೀಡಬೇಕು. 3. ನಿಮ್ಮ ಬಳಿ ಈ ಎಲ್ಲ 5 ವಸ್ತುಗಳನ್ನು ಕೊಡಲು ಸಾಧ್ಯವಾದರೆ ಎಲ್ಲವನ್ನೂ ದಾನ ಮಾಡಿ. ಒಂದು ವೇಳೆ ಸಾಧ್ಯವಾಗದೇ ಇದ್ದರೆ ಈ 5 ವಸ್ತುಗಳಲ್ಲಿ ಯಾವುದಾದರೂ ಒಂದನ್ನಾದರೂ ದಾನ ಮಾಡಿ. 4. ದಾನ ಮಾಡುವಾಗ ಆಗಿರಬಹುದು ಅಥವಾ ಸೂರ್ಯನನ್ನು ಪೂಜಿಸುವಾಗ ಆಗಿರಬಹುದು, ಸೂರ್ಯಮಂತ್ರವಾದ ಓಂ ಗೃಣಿ ಸೂರ್ಯಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. 5. ನೀವು ಸೂರ್ಯಮಂತ್ರವನ್ನು ಪಠಿಸುವಾಗ ಸೂರ್ಯದೇವನನ್ನು ಕಡ್ಡಾಯವಾಗಿ ಸ್ಮರಿಸಿ. 6. ದಾನ ಮಾಡುವಾಗಲೂ ಸೂರ್ಯನನ್ನು ಸ್ಮರಿಸಿ ನಂತರ ದಾನ ಮಾಡಿ. ಭಾನುವಾರ ದಾನ ಮಾಡುವುದರ ಪ್ರಯೋಜನಗಳೇನು? 1. ಭಾನುವಾರದ ದಿನ ದಾನ ಮಾಡುವುದರಿಂದ ಯಶಸ್ಸು ದೊರೆಯುವುದು. 2. ಹಿಡಿದ ಎಲ್ಲಾ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುವುದು. 3. ಉದ್ಯೋಗ, ವ್ಯಾಪಾರ, ವ್ಯವಹಾರದಲ್ಲಿ ಬೇಗನೆ ಪ್ರಗತಿಯನ್ನು ಸಾಧಿಸುವಿರಿ. 4. ಸೂರ್ಯದೇವನನ್ನು ಸ್ಮರಿಸಿ ದಾನ ಮಾಡುವುದರಿಂದ ಇಷ್ಟಾರ್ಥಗಳು ಈಡೇರುವುದು. 5. ಭಾನುವಾರದ ದಿನದಂದು ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮುನ್ನ ಒಂದಿಷ್ಟು ಸಿಹಿಯನ್ನು ತಿಂದು ನಂತರ ಕೆಲಸವನ್ನು ಪ್ರಾರಂಭಿಸಿ. 6. ಭಾನುವಾರದ ದಿನದಂದು ಕೆಲವೊಂದು ಹೊಸ ಕೆಲಸವನ್ನು ಪ್ರಾರಂಭಿಸುವುದು ಶುಭವಾಗಿದೆ. ಭಾನುವಾರ ದಾನ ಮಾಡುವುದರ ಪ್ರಯೋಜನಗಳೇನು? 1. ಭಾನುವಾರದ ದಿನ ದಾನ ಮಾಡುವುದರಿಂದ ಯಶಸ್ಸು ದೊರೆಯುವುದು. 2. ಹಿಡಿದ ಎಲ್ಲಾ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುವುದು. 3. ಉದ್ಯೋಗ, ವ್ಯಾಪಾರ, ವ್ಯವಹಾರದಲ್ಲಿ ಬೇಗನೆ ಪ್ರಗತಿಯನ್ನು ಸಾಧಿಸುವಿರಿ. 4. ಸೂರ್ಯದೇವನನ್ನು ಸ್ಮರಿಸಿ ದಾನ ಮಾಡುವುದರಿಂದ ಇಷ್ಟಾರ್ಥಗಳು ಈಡೇರುವುದು. 5. ಭಾನುವಾರದ ದಿನದಂದು ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮುನ್ನ ಒಂದಿಷ್ಟು ಸಿಹಿಯನ್ನು ತಿಂದು ನಂತರ ಕೆಲಸವನ್ನು ಪ್ರಾರಂಭಿಸಿ.
6. ಭಾನುವಾರದ ದಿನದಂದು ಕೆಲವೊಂದು ಹೊಸ ಕೆಲಸವನ್ನು ಪ್ರಾರಂಭಿಸುವುದು ಶುಭವಾಗಿದೆ. 7. ಭಾನುವಾರದ ದಿನದಂದು ಇವುಗಳನ್ನು ದಾನ ಮಾಡುವುದರ ಜೊತೆಗೆ ಮಂತ್ರಗಳನ್ನು ಪಠಿಸುವುದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಸೂರ್ಯದೇವನಿಗೆ ಸಮರ್ಪಿತವಾದ ಭಾನುವಾರದ ದಿನದಂದು ನಾವು ಇವುಗಳನ್ನು ದಾನ ಮಾಡುವ ಮೂಲಕ ಉತ್ತಮ ಆರೋಗ್ಯವನ್ನು, ಧನ, ಸಂಪತ್ತನ್ನು ಪಡೆದುಕೊಳ್ಳಬಹುದು. ಭಾನುವಾರ ದಾನ ಮಾಡುವುದು, ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದು, ಸೂರ್ಯಮಂತ್ರಗಳನ್ನು ಪಠಿಸುವುದು ಅತ್ಯಂತ ಪ್ರಯೋಜನಕಾರಿಯಾದ ಕೆಲಸವಾಗಿದೆ.